Shri Star Gold, ಇದು ನಿಮ್ಮ company.
Sri Star Gold, it's your company.
Asli Kahani Kannada ಚಾನೆಲ್ಗೆ ಸ್ವಾಗತ. ಭಾರತದ odisha ಪವಿತ್ರ ನಗರವಾದ ಪುರಿಯಲ್ಲಿರುವ Puri Jagannath ದೇವಾಲಯವು ವಿಷ್ಣುವಿನ ರೂಪವಾದ ಜಗನ್ನಾಥನಿಗೆ ಅರ್ಪಿತವಾದ ಪೂಜ್ಯ ಹಿಂದೂ ದೇವಾಲಯವಾಗಿದೆ. ಶ್ರೀಮಂತ ಇತಿಹಾಸ, ವಿಶಿಷ್ಟ ಆಚರಣೆಗಳು ಮತ್ತು ವಾಸ್ತುಶಿಲ್ಪದ ಭವ್ಯತೆಗೆ ಹೆಸರುವಾಸಿಯಾದ ಈ ದೇವಾಲಯವು ಪ್ರಪಂಚಾದ್ಯಂತ ಭಕ್ತರನ್ನು ಆಕರ್ಷಿಸುತ್ತದೆ. Jagannath ದೇವಾಲಯವು ಭಾರತೀಯ ಉಪಖಂಡದ ಆಳವಾದ ಆಧ್ಯಾತ್ಮಿಕ ನಂಬಿಕೆಗಳು ಮತ್ತು ಸಾಂಸ್ಕೃತಿಕ ಪರಂಪರೆಗೆ ಸಾಕ್ಷಿಯಾಗಿದೆ. Puri ಜಗನ್ನಾಥ ದೇವಾಲಯವು ನಡೆಯುತ್ತಿರುವ rathyatra ಅಥವಾ ರಥಗಳ ಉತ್ಸವದಿಂದಾಗಿ ಸುದ್ದಿಯಲ್ಲಿದೆ. ಇದು odisha ದ ಪುರಿಯಲ್ಲಿರುವ ಪ್ರತಿ ವರ್ಷ ಜಗನ್ನಾಥನನ್ನು ಪೂಜಿಸಲು ನಡೆಸುವ ಭಾರತದ ಅತಿದೊಡ್ಡ ಮತ್ತು ಮಹತ್ವದ ಉತ್ಸವಗಳಲ್ಲಿ ಒಂದಾಗಿದೆ. odisha ದ ಪುರಿಯಲ್ಲಿ ನಡೆದ 2025ರ ರಥಯಾತ್ರೆಯು ಗಮನಾರ್ಹ ಸವಾಲುಗಳನ್ನು ಎದುರಿಸಿತು. ಜೂನ್ 29ರಂದು ಗುಡಿಚಾ ದೇವಾಲಯದ ಬಳಿ ಸಂಭವಿಸಿದ ಕಾಲ್ತುಳಿತಕ್ಕೆ ಮೂವರು ಸಾವನ್ನಪ್ಪಿದರು ಮತ್ತು 50ಕ್ಕೂ ಹೆಚ್ಚು ಜನರು ಗಾಯಗೊಂಡರು. 5,000ರಿಂದ 6,000 ಜನಕ್ಕೆ ಮೀಸಲಾಗಿದ್ದ ಜಾಗದಲ್ಲಿ ಸುಮಾರು 20,000 ಭಕ್ತರು ಸ್ಥಳದಲ್ಲಿ ಜನದಟ್ಟಣೆ ಉಂಟಾಗಿತ್ತು. odisha ಸರ್ಕಾರವು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ಅಮಾನತುಗೊಳಿಸಿ ಉನ್ನತ ಮಟ್ಟದ ತನಿಖೆಯನ್ನು ಪ್ರಾರಂಭಿಸುವ ಮೂಲಕ ಪ್ರತಿಕ್ರಿಯಿಸಿತು.
ಇದಕ್ಕೂ ಮೊದಲು ಜೂನ್ 27ರಂದು ರಥ ಎಳೆಯುವ ಆಚರಣೆಗಳ ಸಮಯದಲ್ಲಿ 500ಕ್ಕೂ ಹೆಚ್ಚು ಭಕ್ತರು ಗಾಯಗೊಂಡರು. ಮುಖ್ಯವಾಗಿ ಭಗವಾನ್ ಬಲಭದ್ರನ ತಾಳಧ್ವಜ ರಥವನ್ನು ನಿರ್ವಹಿಸುವಲ್ಲಿ ತೊಂದರೆಗಳು ಮತ್ತು ಜನಸಂದಣಿಯ ಅನಿರೀಕ್ಷಿತ ಏರಿಕೆಯಿಂದಾಗಿ 10,000ಕ್ಕೂ ಹೆಚ್ಚು ಭದ್ರತಾ ಸಿಬ್ಬಂದಿ ಮತ್ತು ಎಐ ಶಕ್ತಗೊಂಡ ಕಣ್ಗಾವಲು ನಿಯೋಜಿಸಿದರು. ಈ ಘಟನೆಗಳು ಜನಸಂದಣಿಯ ನಿರ್ವಹಣೆಯಲ್ಲಿನ ಲೋಪಗಳನ್ನು ಎತ್ತಿ ತೋರಿಸಿದವು. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಸಾಧ್ಯ ಇಲ್ಲ ಅಂದ್ರೆ ಯಾವುದನ್ನು ಸಾಧಿಸೋದಕ್ಕಾಗೋದಿಲ್ಲ. ನಿಮ್ಮ ಸಾಧನೆಗೆ ಸದಾ ಸಿದ್ಧ Shri Star Gold Company.
Sri Star Gold, it's your company.